ನಮ್ಮ ಯಜಮಾನ್ರು ಕೊಡಿಸಿರುವಂಥ ಸರ್ಪ್ರೈಸ್ ಗಿಫ್ಟ್ ಇಲ್ಲಿದೆ ನೋಡಿ, ಕಾಣ್ತಿರ್ಬೋದು. ಮೈಕ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ. ನಿನ್ನೆ ನಮ್ಮ ಯಜಮಾನ್ರು ಸರ್ಪ್ರೈಸ್ ಗಿಫ್ಟ್ ಆಗಿ ತಂದಿದ್ದಾರೆ. ಎಲ್ಲಿಗೆ ಹೋಗ್ಬೇಕಾದ್ರೆ ನನ್ನನ್ನು ಕರ್ಕೊಂಡು ಹೋಗ್ತಿದ್ರು, ಇವತ್ತು ಅವರಾಗೆ ಹೋಗಿ ತಂದಿದ್ದಾರೆ. ಹೇಗಿದೆ ಅಂತೇಳಿ ನೋಡೋಣ ಬನ್ನಿ. ಹಾಕಿದ್ದೀನಿ ಈಗ ನೋಡಿ, ನೋಡಿದರೆ ನೀರೆಲ್ಲ ಕಮ್ಮಿ ಆಗಿದೆ, ಚೆನ್ನಾಗಿ ಬಂದಿದೆ ನೋಡಿ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬೇಡಿ, ಒಂದು ಲೈಕ್ ಕೂಡ ಮಾಡಿ. ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಂದು ಸತಿ ಹೀಗೆ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೆ ಕಮೆಂಟ್ ಕೂಡ ಮಾಡಿ ಹೇಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಫುಲ್ ಹುಷಾರಾಗಿದೆ. ಫುಲ್ ಅಂದರೆ ಫುಲ್ ಆಗಿದೆ, ಪರವಾಗಿಲ್ಲ. ಒಂದು 95% ಫುಲ್ ಕ್ಯೂರ್ ಆಗಿದ್ದೀನಿ. ಸ್ವಲ್ಪ ಇದೆ, ಅದು ಶೀತ ಕೆಮ್ಮ ಹೋಗಲ್ಲ ಅಷ್ಟು ಬೇಗಾಗಿ. ಹುಷಾರಾಗಿದ್ದೀನಿ. ನಿನ್ನೆ ಸಹ ರೆಸಿಪಿ ಮಾಡಬೇಕಂದೆ, ಆಗಲೇ ಇಲ್ಲ. ಇವತ್ತು ಕೂಡ ರೆಸಿಪಿ ಮಾಡಲೇಬೇಕೆಂದು, ನಾಳೆ ಬಿಡಲಿಕ್ಕೆ ರೆಸಿಪಿ ಇಲ್ಲ. ಹಾಗಾಗಿ ಈಗ ರೆಸಿಪಿನ ಮಾಡಬೇಕು. ಈಗ ಸ್ನಾನ ಪೂಜೆ ಎಲ್ಲ ಆಗಿದೆ ಫ್ರೆಂಡ್ಸ. ಇನ್ನು ಬಟ್ಟೆ ತೊಳಿಬೇಕು. ಈಗ ಚಹಾ ಕುಡಿದೆ. ಇವತ್ತು ಚಹಾ ಕುಡ್ದು ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ. ಲೇಟ್ ಆಯಿತು ಆಲ್ರೆಡಿ, 9-10 ಗಂಟೆ ಆಗ್ತಾ ಬಂದಿದೆ ನೋಡಿ. ಇವತ್ತು ಎಲ್ಲ ಕೆಲಸ ಮಾಡಿ ಸ್ನಾನ ಪೂಜೆ ಮಾಡಿ ಇಲ್ಲಿ ಕೂತಿದ್ದೀನಿ. ತಾಳಿ ಹಾಕೊಂಡಿನಿ, ಏನೋ ಅನಿಸ್ತು ಫ್ರೆಂಡ್ಸ್, ಅದಕ್ಕೆ ನೋಡಿದೆ ತಾಳಿದೆ. ಈಗ ಬಟ್ಟೆ ತೊಳ್ಕೊಂಬರ್ತೇನೆ. ಬಟ್ಟೆ ತೊಳ್ಕೊಂಬಂದು ಇವತ್ತು ಏನಾದರೂ ಒಂದು ಮಾಡಬೇಕು. ನಿನ್ನೆ ತರಕಾರಿ ತಂದಿದ್ದೀವಲ್ಲ, ಮೆಂತ್ಯ ಸೊಪ್ಪದು ಇತ್ತು. ಏನಾದರೂ ರೆಸಿಪಿ ಇವತ್ತು ಟ್ರೈ ಮಾಡಬೇಕು ಫ್ರೆಂಡ್ಸ. ನನಗೆ ಕೇಳ್ತಾಯಿದ್ರು, ನೀವು ರೆಸಿಪಿ ಚೆನ್ನಾಗಿ ಮಾಡ್ತೀರಿ, ನನ್ನನ್ನು ಹೊಗಳ್ಕೊತಾ ಇದ್ದೀನಂತಲ್ಲ, ನನಗೆ ಮೆಸೇಜ್ ಬಂದಿದೆ. ಬೇಕಂದರೆ ಮಹಾಕಾಳಿ ಕೈ ರುಚಿಯಲ್ಲಿದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಹೇಳೋದಕ್ಕಾಗಲ್ಲ, ಯಾಕಂದರೆ ಅದು ಕಿಚನ್ ಚಾನಲ್ ಇರೋದ್ರಿಂದ. ನೀವು ರೆಸಿಪಿ ವಿಡಿಯೋಗೋಸ್ಕರ ಕಲಿತು ಮಾಡ್ತಾಯಿದ್ದೀರಾ, ಇಲ್ಲಾಂದರೆ ನೀವು ಮುಂಚೆಯಿಂದನೇ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ದಾರೆ ನನಗೆ. ನನಗೆ ಅದರಲ್ಲಿ ಆನ್ಸರ್ ಮಾಡೋದಕ್ಕಾಗಲ್ಲ, ಇಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲ, ನಾನು ಆಲ್ಮೋಸ್ಟ್ ಮುಂಚೆನೇ ನಾನು ತಾಯಿ ಮನೇಲಿರುವಾಗ ನನಗೇನೂ ಗೊತ್ತಿರಲಿಲ್ಲ. ಯಾಕಂತಂದರೆ ಹೇಳಬೇಕಾದ್ರೆ ನಮ್ಮದು ತುಂಬ ಕೇವಲ ಬಡತನ ಪರಿಸ್ಥಿತಿಯಲ್ಲಿ ಈಗಲೂ ಹಾಗೇ ಇದೆ. ಅಂದರೆ ನಮ್ಮ ತಾಯಿಗೆ 4 ಜನ ಹೆಣ್ಮಕ್ಳು, ತಂದೆ ಇಲ್ಲ. ತಂದೆ ತೀರ್ಕೊಂಡು 20 ವರ್ಷ, ಅಂದರೆ ನನ್ನ ಮದುವೆಕ್ಕಿಂತ ಮೂರು ವರ್ಷ ಹಿಂದೆಯೇ ತೀರ್ಕೊಂಡಿದ್ರು ಅಮ್ಮ. ಅಪ್ಪ ತೀರ್ಕೊಂಡ್ಮೇಲೆ ನಮ್ಮ 4 ಜನರ ಮದುವೆ ಆಗಿದೆ. 4 ಜನರಿಗೆ ಮಕ್ಕಳು, ಅದು 4 ಜನರು ಎಲ್ಲರೂ ಮನೆಯಲ್ಲಿ ಆರಾಮಾಗಿದ್ದೀವಿ. ಹಾಗಾಗಿ ಈಗ ಅಲ್ಲಿ ನನಗೆ ಕಲೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಲ್ಲಿ ಕಲ್ತಿರೋದು ರೊಟ್ಟಿ, ಜೋಳದ ರೊಟ್ಟಿ ಮಾಡೋದು, ಪಲ್ಯ ಮಾಡೋದು, ಗದ್ದೆ ಕೆಲಸ ಮಾಡೋದು ಬಿಟ್ಟರೆ ನನಗೇನು ಅಲ್ಲಿ ಗೊತ್ತಿಲ್ಲ.
ಯಾಕಂದರೆ ಅಲ್ಲಿ ಆ ಥರ ಇತ್ತು. ಮತ್ತು ಗಂಡನ ಮನೆಗೆ ಬಂದೆ. ಗಂಡನ ಮನೆಯಲ್ಲಿ ನಾನು ಜಾಸ್ತಿ ದಿನ ಇಲ್ಲ. ಗಂಡನ ಮನೆಯಲ್ಲಿ ಕೂಡ, ಗಂಡನ ಮನೆಯಲ್ಲಿ ಹಾಗೇ ಇತ್ತು. ಅಷ್ಟೊಂದು ಪರಿಸ್ಥಿತಿ ಅಲ್ಲಿಯೂ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ ನಂದು. ಅಮ್ಮ ತಾಯಿ ಮನೆಗೆ ಅಂದರೆ ತವ್ರ ಮನೆಗೆ ಕೊಟ್ಟದ್ದು ನನ್ನನ್ನು ರಿಟರ್ನ್ ತಮ್ಮನಿಗೆ, ಚಿಕ್ಕಮ್ಮನ ಮಗನಿಗೆ ಕೊಟ್ಟಿದ್ದಾರಲ್ಲ, ಅಲ್ಲಿಯೂ ಪರಿಸ್ಥಿತಿ ಹಾಗೆ ಆ ಥರ ಇದ್ದರೂ ಅಂದರೆ ಅದಕ್ಕೆ ನಾವು ಆ ಊರು ಬಿಟ್ಟು ಇಲ್ಲಿಗೆ ಕೆಲಸ ಅರಸಿ ಅಂಥೇಳಿ ಇಲ್ಲಿಗೆ ಬಂದಿದ್ದಾರೆ ನಮ್ಮ ಯಜಮಾನ್ರು. ನಮ್ಮ ಯಜಮಾನ್ರು ಚಿಕ್ಕ ವಯಸ್ಸಲ್ಲೇ ಬಂದಿದ್ದಾರೆ, ಬಂದು 35 ವರ್ಷ ಆಯ್ತಂತೆ. ನಾನು ಬಂದು 19 ವರ್ಷ ಆಗ್ತಾ ಬಂತು ಈಗಷ್ಟೇ. ಮದುವೆಯಾಗಿ ಬಂದಿದ್ದೇನೆ. ಮದುವೆ ಆದಮೇಲೆ ಇಲ್ಲಿಗೆ ಬಂದದ್ದು. ಯಜಮಾನ್ರು ಮುಂಚೆನೇ ಬಂದದ್ದು. ಆದರೆ ಗಂಡನ ಮನೆಯಲ್ಲಿ ಏನಂದರೆ ಅಲ್ಲಿ ಹಾಗೆ ರೊಟ್ಟಿ ಪಲ್ಯ ಮಾಡೋದು, ಗದ್ದೆ ಕೆಲ್ಸಕ್ಕೆ ಹೋಗೋದು ಬಿಟ್ಟರೆ ಬೇರೆ ಕೆಲಸ ಇಲ್ಲ. ರೊಟ್ಟಿ ಪಲ್ಯ ಮಾಡೋದು, ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋದು, ಗದ್ದೆ ಕೆಲ್ಸಕ್ಕೆ ಹೋಗೋದು, ಈ ಥರ ಎಲ್ಲ ದೋಸೆ ಇಡ್ಲಿ ಈ ಥರ ಯಾವುದನ್ನು ಮಾಡೋದಕ್ಕೆ ಅಲ್ಲಿಯೂ ಸಹ ಪರಿಸ್ಥಿತಿ ಅಷ್ಟಿರಲಿಲ್ಲ ನಮ್ಮದು. ನಾನು ಕಲ್ತಿರೋದೇ ಅಂದರೆ ಅದನ್ನೇ ನಾನು ಹೇಳಿಕ್ಕಿಲ್ಲಿ ಬಂದೆ. ನಾನು ಕಲ್ತಿರೋದೇ ಅಂದರೆ ಉಡುಪಿಗೆ ಬಂದಮೇಲೆ ನಾನು ಅಡುಗೆ ಕಲ್ತಿರೋದು, ಫುಲ್ಲಾಗಿ ಅಡುಗೆ ಕಲ್ತಿರೋದು. ನನಗೆ ಹೇಳಿಕೊಟ್ಟಿದ್ದಂದ್ರೆ ಒಬ್ಬರು, ನನಗೆ ಕುಕ್ಕರ್ ಹೇಗೆ ಹಚ್ಬೇಕು ಅನ್ನೋದು ಸಹ ಗೊತ್ತಿರಲಿಲ್ಲ ಮುಂಚೆ. ಬಂದು ಒಂದು 5-6 ತಿಂಗಳಲ್ಲಿ ಮಾಮೂಲಿಯಾಗಿ ನಾನು ಮುಂಚೆ ಹೇಗೆ ಮಾಡ್ತಿದ್ದೆ ಹಾಗೆ ಮಾಡ್ತಿದ್ದೆ. ಬೇರೆಯವ್ರ ಮನೆಗೆಲ್ಲ ಹೋಗ್ತಿರಲಿಲ್ಲ, ಏನೂ ಇಲ್ಲ. ಮತ್ತು ಮುಂಚೆ ನಾನು ಕೆಲ್ಸಕ್ಕೆ ಕೂಡ ಹೋಗ್ತಿದ್ದೆ. ಇಲ್ಲಿ ಯಜಮಾನ್ರೊಟ್ಟಿಗೆ ಕೆಲ್ಸಕ್ಕೆ ಹೋಗ್ತಿದ್ನಲ್ಲ, ಅಲ್ಲಿ ನಮ್ಮ ಅಮ್ಮಾರು ಇದನ್ನು ಮಾಡಿದರು. ಕೆಲ್ಸಕ್ಕೆ ಹೋಗುವಾಗ ನನಗೆ ಅವ್ರು ಅಡುಗೆ ಮಾಡ್ತಿದ್ರಲ್ಲ, ಅವಾಗ ಕೆಲಸ ಮಾಡ್ಕೋತಾನೆ ಅವ್ರು ಹೇಳ್ತಿದ್ರು, ನಾನು ಪ್ರೇಮ ಅದು ಮಾಡ್ತೇನೆ ಇದು ಮಾಡ್ತೇನೆ, ನನಗೆ ರೆಡಿ ಮಾಡಿ ಕೊಡ್ಬಾ ಅಂತೇಳಿ. ಅಂದರೆ ನಾನು ಕೆಲ್ಸಕ್ಕೆ ಹೋದರೆ ಹಿಂಗೆ ತರಕಾರಿ ಕಟ್ ಮಾಡ್ಲಿಕ್ಕೆ ಹೋಗ್ತಿದ್ನಲ್ಲ, ಅವರು ಅಡುಗೆ ಮಾಡುವಾಗ ನಂಗೆ ಬಾ ಇಲ್ಲಿ ನಾನು ಕಲಿಸ್ಕೊಡ್ತೇನೆ, ನಿಂಗೆ ಏನು ಬರಲ್ಲ ಅಂಥೇಳಿ ಅವರು ನನಗೆ ಹೇಳ್ಕೊಡ್ತಿದ್ರು. ಅವ್ರ ಹೆಸರು ಹೇಳೋದಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಬೇಡ, ಅವರು ಮತ್ತೆ ಇದು ಮಾಡ್ತಾರಲ್ಲ, ಅದಕ್ಕಾಗಿ. ಅವರು ಕೊಂಕಣಿಯರು, ಅವರು ವೆಜ್ ನಾನ್ ವೆಜ್ ಎಲ್ಲ ಮಾಡ್ತಿದ್ರಲ್ಲ. ನಾನು ನಾನ್ ವೆಜ್ ಮಾಡುವಾಗ ಇರ್ತಿರಲಿಲ್ಲ, ಯಾಕಂದ್ರೆ ನಾವು ಅದನ್ನು ತಿನ್ನೋದಿಲ್ಲ, ಅದನ್ನು ನಾನು ಇಂಟ್ರೆಸ್ಟ್ ಇರ್ತಿರಲಿಲ್ಲ. ವೆಜ್ ಮಾಡುವಾಗ ನಾನು ಪ್ರತಿಯೊಂದನ್ನು ಅವರನ್ನು ಅಬ್ಸರ್ವ್ ಮಾಡ್ತಿದ್ದೆ. ಅಬ್ಸರ್ವ್ ಮಾಡೋಕ್ಕಿಂತ ಅವ್ರು ಹೇಳ್ತಿದ್ರು, ನೀನು ಮುಂದೆ ಬಂದು ಮಾಡು ಮಾಡು ಅಂಥೇಳಿ. ಅಂದರೆ ಬೇರೆಯವ್ರ ಮನೆಯಲ್ಲಿ ಸ್ವಲ್ಪ ಭಯ ಆಗ್ತಿತ್ತು. ಆದರೂ ಸಹ ನಾನು ಏನು ಮಾಡ್ತಿದ್ದೆ, ಕಲಿಬೇಕನ್ನೋ ಇಂಟ್ರೆಸ್ಟ್ ಇತ್ತಲ್ಲ, ಅದಕ್ಕಾಗಿ ನಾನು ಹೋಗಿ ಮುಂದೆ ನಿಂತು ಮಾಡ್ತಿದ್ದೆ. ಹಾಗೆ ಮತ್ತು ಮನೆಗೆ ಬಂದು ಅದನ್ನು ನಾನು ಟ್ರೈ ಮಾಡ್ತಿದ್ದೆ. ಅವ್ರ ಮನೇಲಿ ಅವ್ರು ಹೇಳ್ಕೊಟ್ಟಿದ್ದನ್ನು ಬಂದು ಮನೇಲಿ ಟ್ರೈ ಮಾಡ್ತಿದ್ದೆ. ಆಲ್ಮೋಸ್ಟ್ ನನಗೆ ಅವರಿಂದ ಸ್ವಲ್ಪ ಅಡುಗೆ ನಾನು 3/4% ಕಲ್ತಿದ್ದೇನೆ. ಬೇರೆ ಬೇರೆ ಉಡುಪಿಗೆ ಬಂದಮೇಲೆ ನಾವು ರೊಟ್ಟಿ ಮಾಡೋದೇ ಇಲ್ಲ, ಎಲ್ಲರೂ ನೋಡ್ತೀರಿ ನೀವು. ಜಾಸ್ತಿ ಅಂದರೆ ನಾನು ರೊಟ್ಟಿನೇ ಮಾಡಲ್ಲ. ಯಾವಾಗಲೂ ತಿಂಗ್ಳಿಗೆ ಒಂದು ಸತಿ, 2 ತಿಂಗ್ಳಿಗೆ ಒಂದು ಸತಿ ಇಷ್ಟು ರೊಟ್ಟಿ ಮಾಡ್ತೀವಿ. ಚಪಾತಿ ಮಾತ್ರ ವಾರದಾಗ 2 ಸತಿ 3 ಸತಿ ಈ ಥರ ಮಾಡ್ತೀನಿ. ಇಲ್ಲ ನಾನು ಡೈಲಿ ಅನ್ನದಿಂದನೇ ಏನಾದರೂ ವೆರೈಟಿ ವೆರೈಟಿ ಮಾಡಬೇಕಾಗತ್ತೆ. ಈ ಕಡೆ ಅನ್ನ ಜಾಸ್ತಿ ತಿನ್ನೋದ್ರಿಂದ ಅದನ್ನೇ ನಾವು ಮಾಡಬೇಕಾಗತ್ತೆ. ಊರಿಗೆ ಹೋದರೂ ಸಹ ನಾವು ಜಾಸ್ತಿ ಊರಲ್ಲಿ ಇರೋದಿಲ್ಲ, ಎಲ್ಲರಿಗೂ ಗೊತ್ತಿದೆ.
ನಾನು ಜಾಸ್ತಿ ಅಮ್ಮನ ಮನೆಗೆ ಹೋಗೋದು, ಜಾಸ್ತಿ ಗಂಡನ ಮನೆಗೆ ಹೋಗೋದಿಲ್ಲ. ಹೋದರೂ ಜಾಸ್ತಿ ಅಂದರೆ ನಾನು ಇರೋದೇ ಜಾಸ್ತಿ ಉಡುಪಿಯಲ್ಲೆಲ್ಲ. ಮತ್ತು ಗಂಡನ ಮನೆಗೆ ಹೋಗಿ ಅಲ್ಲಿರೋದು ಅಲ್ಲಿ ಸಾಕಾಗುತ್ತೆ ಅಂತ ಅಮ್ಮನ ಮನೇಲಿ ಜಾಸ್ತಿ ಇರ್ತೀನಿ ನಾನು. ಗಂಡನ ಮನೆಗೆ ಹೋಗ್ತೀನಿ, ಅಲ್ಲಿ ಒಂದಿನ ಎರಡು ದಿನ ಇರ್ತೇವೆ, ಇದ್ದು ಅಮ್ಮನ ಮನೇಲಿ ಇರ್ತೇನೆ. ಹಾಗಾಗಿ ಅಮ್ಮನ ಮನೆಗೆ ಹೋದರೂ ಜಾಸ್ತಿ ದಿನ ಇರೋದಿಲ್ಲ. ಒಂದು ನಾಲ್ಕೈದು ದಿನ ಇರೋಷ್ಟರಲ್ಲಿ ನಮ್ಮ ಚಿಕ್ಕಮ್ಮರ ಆ ಕಡೆ ಬಾ ಈ ಕಡೆ ಬಾ ಅಂತಾರೆ. ಅಮ್ಮನ ಮನೇಲಿ ಇರಲಿಕ್ಕಾಗಲ್ಲ, ದೊಡ್ಡಮ್ಮನ ಮನೆಗೆ ಹೋಗ್ಬೇಕು, ತಂಗಿಯರ ಮನೆಗೆ ಹೋಗ್ಬೇಕು. ಹೀಗಾಗಿ ನಾನು ಅಮ್ಮನ ಮನೇಲಿ ಕೂಡ ಇರೋದಕ್ಕಾಗಲ್ಲ. ಹಾಗಾಗಿ ಜಾಸ್ತಿ ದಿನ ಇರೋದಿಲ್ಲ. ಇಲ್ಲೇ ಇರೋದ್ರಿಂದ ನಮಗೆ ಅದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ, ಈಗ ರೂಢಿ ತೊಗೊಂಡ್ಬಿಟ್ಟಿದೆ. ನನಗೆ ಇಲ್ಲಿ ಎಲ್ಲ ಬಂದು ಅಡುಗೆ ಉಡುಪಿಯಲ್ಲೇ ಕಲ್ತಿರೋದು. ಅದರಲ್ಲಿ ಆದರೂ ನಾನು ಮೆಸೇಜಲ್ಲಿ ರಿಪ್ಲೈ ಕೊಟ್ಟಿದ್ದೀನಿ, ನಾನು ಉಡುಪಿಗೆ ಬಂದ ಮೇಲೇ ನಾನು ಅಡುಗೆ ಕಲ್ತಿರೋದು ಅಂಥೇಳಿ. ಹಾಗೆ ನಾನು ಉಡುಪಿಗೆ ಬಂದ ಮೇಲೇ ಎಲ್ಲ ಥರ ವೆರೈಟಿ ಅಡುಗೆ ನಾನು ಕಲೀಲಿಕ್ಕೆ ತುಂಬ ಟ್ರೈ ಮಾಡಿದ್ದೀನಿ. ಯಾಕಂದರೆ ಒಂದು ಫಸ್ಟಿಗೆ ಮಾಡುವಾಗ ಒಂದೊಂದು ಸರ್ತಿ ಹಾಳಾಗುತ್ತೆ, ಅದು ಏನೇನೋ ಆಗಿ ಹೋಗುತ್ತೆ. ಆದರೂ ನಾನು ಬಿಟ್ಟಿಲ್ಲ, ಈಗಲೂ ಟ್ರೈ ಮಾಡ್ತಾಯಿದ್ದೀನಿ. ನನಗೇನೋ ಕನ್ಫ್ಯೂಸ್ ಇದ್ದರೂ ಕೂಡ ಅವ್ರನ್ನ ನಾನು ಫೋನ್ ಮಾಡಿ ಕೂಡ ಕೇಳ್ಕೊತೇನೆ, ಹೀಗಾಗಿದೆಯಮ್ಮ ಅಂಥೇಳಿ. ಅವ್ರು ಹೇಳ್ತಾರೆ, ಅದು ಏನಾದರೂ ಮಾಡ್ಬೇಕಾದ್ರೆ ಗಟ್ಟಿ ಬರದೇ ಇದ್ದರೆ ಈ ಥರ ಹಾಕು, ಅದು ಗಟ್ಟಿ ಬರುತ್ತೆ ಅಂತಾರೆ. ಮೊನ್ನೆ ಇಷ್ಟು ದಿನ ನನಗೂ ಸಹ ಗೊತ್ತಿರಲಿಲ್ಲ ಏನು ಮಾಡ್ಬೇಕಂಥೇಳಿ, ಹೋಳಿಗೆ ಮಾಡ್ಬೇಕಂಥೇಳಿ ಬೇಳೆ ಕುದಿಸ್ಕೊಂಡೆ, ಎಲ್ಲ ಮಾಡಿದೆ. ಅದು ಹೂರಣ ಸಡನ್ಲಿ ಮೆದುವಾಗಿ ಹೋಯಿತು. ಉತ್ತರ ಕರ್ನಾಟಕ ಸೈಡು ಅದಕ್ಕೆ ಹೂರಣ ಮೆದುವಾದರೆ ಅದಕ್ಕೂ ಒಂದು ಸೀಕ್ರೆಟ್ ಹಾಕ್ತಾರೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ. ಉತ್ತರ ಕರ್ನಾಟಕ ಸೈಡ್ ಮಂದಿ ಮಾತ್ರ ಹಾಕ್ತಾರೆ ಸೀಕ್ರೆಟು. ಹೋಳಿಗೆ ಮಿದುವಾಗಿ ಬಂದರೆ, ಇದು ಸಾರಿ, ಹೂರಣ ಮಿದುವಾದರೆ ಏನು ಮಾಡಬೇಕು ಗಟ್ಟಿ ಆಗಲಿಕ್ಕೆ ಅನ್ನೋದು ಉತ್ತರ ಕರ್ನಾಟಕದವರು ಬೇರೆ ಹಾಕ್ತಾರೆ, ಉಡುಪಿ ಮಂಗಳೂರು ಸೈಡು ಬೇರೆ ಹಾಕ್ತಾರೆ. ನಾನು ಎರಡನ್ನೂ ರೆಸಿಪಿ ತೋರಿಸ್ತೇನೆ ನಿಮಗೆ, ಎರಡು ಬೇರೆ ಬೇರೆ. ಉತ್ತರ ಕರ್ನಾಟಕದವ್ರು ಯಾವ ಥರ ಹೂರಣ ಮೆದುವಾದರೆ ಗಟ್ಟಿ ಮಾಡ್ಕೋತಾರೆ ಅಂಥೇಳಿ, ಮಂಗಳೂರು ಕರಾವಳಿ ಸೈಡು ಯಾವ ಥರ ಗಟ್ಟಿ ಮಾಡ್ಕೋತಾರೆ ಅಂತ ಎರಡು ಬೇರೆ ಬೇರೆಯೇ ಇದೆ, ಎರಡು ಡಿಫ್ರೆಂಟ್ ಆಗಿದೆ. ನಾನು ಅದನ್ನು ಕೂಡ ನಿಮಗೆ ಸೀಕ್ರೆಟಾಗಿ ತೋರಿಸ್ತೇನೆ, ವಿಡಿಯೋ ಹಾಕ್ತೇನೆ ಅದನ್ನು ಕೂಡ. ಈ ಥರ ಇರುತ್ತೆ ಒಂದೊಂದು ಊರ ಕಡೆದು ಒಂದೊಂದು ಥರ ಅಡುಗೆಗಳು ವೆರೈಟಿ ಇರುತ್ತೆ. ಈಗ ಕರಾವಳಿ ಕಡೆ ಉತ್ತರ ಕರ್ನಾಟಕ ಸೈಡ್ ಅಡುಗೆ ಅಂದರೆ ಪಂಚಪ್ರಾಣ ಉಡುಪಿ ಮಂಗಳೂರಿನವ್ರಿಗೆ. ಎಷ್ಟು ಇಷ್ಟಪಟ್ಟು ಊಟ ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್ ಅವರು. ಈಗ ನಾನೇ ಮನೆಯಲ್ಲಿ ಅಡುಗೆ ಮಾಡಿ ಕೊಡ್ತೀನಲ್ಲ, ರೊಟ್ಟಿ, ಅದು ರೊಟ್ಟಿ ಮತ್ತು ಕಡಲೆ ಹಿಟ್ಟಿನ ಜುನ್ಕದ ವಡೆ ಮಾಡ್ತೀವಿ ನೋಡಿ, ಅದು ವೆರೈಟಿ ವೆರೈಟಿ ಏನಾದರೂ. ನಾನು ಪುಂಡಿ ಪಲ್ಯ ಊರಿಂದ ತಂದರೆ ಪುಂಡಿ ಪಲ್ಯ ಎಲ್ಲ ಮಾಡಿದರೆ, ಈಗ ವಿಡಿಯೋದಲ್ಲಿ ಕೂಡಲೇ ತೋರಿಸ್ತೀನಲ್ಲ, ಅವ್ರು ಕೇಳ್ತಾರೆ ಫೋನ್ ಮಾಡಿ, ಪುಂಡಿ ಪಲ್ಯ ತಂದು ಮಾಡಿ ಎಲ್ಲ ನಮ್ಗೆ ಕೊಟ್ಟಿಲ್ಲ ಅಂತ. ಆ ಥರ ಈಗ ಎಲ್ಲರೂ ಮಾಮೂಲಿಯಾಗಿ ಎಲ್ಲರೂ ತಿಂತಾರೆ. ಈಗ ಉತ್ತರ ಕರ್ನಾಟಕ ಸೈಡ್ ಮಂದಿಗೆ ಮುಂಚೆ ದೋಸೆ ಇಡ್ಲಿ ಅಂದ್ರೇ ಅಷ್ಟು ಎಲ್ಲೋ ವರ್ಷಕ್ಕೊಮ್ಮೆ ಹಬ್ಬ ಹುಣ್ಣಿಮೆಗೆ ಮಾಡೋ ಥರ ಮಾಡ್ತಿದ್ರು. ಈಗ ಎಲ್ಲರ ಮನೆಯಲ್ಲಿ ಮಾಮೂಲಿಯಾಗಿ ಮಾಡ್ತಾರೆ ಈಗ. ಈಗಿಲ್ಲ, ಮುಂಚೆ ಎಲ್ಲ ಆ ಥರ ಇತ್ತಲ್ಲ. ಅದಕ್ಕಾಗಿ ನಾನು ಅಡುಗೆ ಕಲ್ತಿರೋದು ಇಲ್ಲಿಗೆ ಬಂದಮೇಲೆ ಕಲ್ತಿದ್ದೀನಿ ಫ್ರೆಂಡ್ಸ. ನಾನು ಜಾಸ್ತಿ ಕಲ್ತಿರೋದು ಅಡುಗೆ. ಈಗಲೂ ಕೂಡ ಕಲಿತಾನೇ ಇದ್ದೀನಿ. ಇರೋವರೆಗೂ ಕಲೀಲೇಬೇಕು. ಯಾವುದೇ ಆದರೂ ಕಲಿಯೇಬೇಕಾಗತ್ತೆ. ನಾವು ಗೊತ್ತಿಲ್ಲದೇನ ಬೇರೆಯವರಿಂದ ತಿಳ್ಕೊಂಡು ಕಲಿಬೇಕಾಗತ್ತೆ. ಹಾಗಾಗಿ ನಾನು ಜಾಸ್ತಿ ಅದಕ್ಕೆ ಇಲ್ಲಿಗೆ ಬಂದ ಮೇಲೇ ಎಲ್ಲ ಅಡುಗೆ ಕಲ್ತಿದ್ದು ಫ್ರೆಂಡ್ಸ. ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಅವರು ನೀನು ಯಾರು ಕೇಳಿದ್ರು ಅಂತಂದರೆ ನನಗೆ ಅವ್ರ ಹೆಸರು ನೆನಪು, ವಿನೋದ ಸಿಸ್ಟರ್ ಕೇಳಿದರು. ಹೌದು, ಮಹಾಂಕಾಳಿ ಕೈ ರುಚಿಯಲ್ಲಿ ವಿನೋದ ಸಿಸ್ಟರ್ ಇದ್ದಾರಲ್ಲ, ಅವ್ರು ಕೇಳಿದರು. ಹೌದು, ನನಗೆ ಅಲ್ಲಿ ಹಾಗೆ ಮೆಸೇಜ್ ಮಾಡಿದ್ದೆ, ಅದಕ್ಕೆ ಕ್ಲಾರಿಟಿ ಕೊಡ್ಬೇಕಂತ ಕೊಟ್ಟಿದ್ದೀನಿ ಫ್ರೆಂಡ್ಸ. ನಿಮ್ಗೆ ಇನ್ನೊಂದು ಏನು ಗೊತ್ತಾ, ಎಲ್ಲರೂ ಕೇಳ್ತಾಯಿದ್ರಿ ನಿಮ್ಮದು ವಾಯ್ಸು ಸರಿಯಾಗಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ಇದು ಡೌನ್ ಆಗ್ತಾಯಿದೆ ವಾಯ್ಸು, ಮುಂಚೆ ಥರ ಇಲ್ಲ ಅಂಥೇಳಿ. ಹೌದು, ನಂಗೆ ಹುಷಾರಿರಲಿಲ್ಲ, ವಾಯ್ಸು ಡಲ್ ಆಗಿತ್ತು. ಡಲ್ ಆಗೋಕ್ಕಿಂತ ಒಂಥರ ಬೇರೆಯೇ ವಾಯ್ಸಾಗಿತ್ತದು. ನಾನು ಎಷ್ಟೋ ಕಂಟ್ರೋಲ್ ಮಾಡ್ಲಿಕ್ಕೆ ಹೋದೆ, ಅದು ಆಗಲಿಲ್ಲ, ಕೈ ಮೀರ್ತು, ಪರವಾಗಿಲ್ಲ ಅಂತ ಬಿಟ್ಟೆ. ಅದಕ್ಕಾಗಿ ನನಗೆ ನಿನ್ನೆ ಒಂದು ಗಿಫ್ಟ್ ಬಂದಿದೆ. ಅದು ಏನಪ್ಪ ಅಂಥೇಳಿ ಹೇಳ್ತೀನಿ, ನನಗೂ ಕೂಡ ಗೊತ್ತಿಲ್ಲ. ಸಾರಿ ಫ್ರೆಂಡ್ಸ, ನನಗೆ ಗೊತ್ತಿದ್ರೆ ಮುಂಚೆನೇ ನಿಮಗೆ ಹೇಳ್ತಿದ್ದೆ, ನನಗೆ ಗೊತ್ತಿಲ್ಲ. ನಮ್ಮ ಯಜಮಾನ್ರಿಗೆ ನಿನ್ನೆ ಡ್ರೈವಿಂಗ್ ಹೋದಾಗ ಅಂದ್ರತೆ, ಇಲ್ಲ ಪ್ರೇಮ ಚೆನ್ನಾಗಿ ವಿಡಿಯೋ ಮಾಡ್ತಾಯಿದ್ದಾಳೆ, ವಾಯ್ಸ್ ಯಾಕೋ ಸರಿ ಕೇಳ್ತಾ ಇಲ್ಲ ಅಂಥೇಳಿ ನಮ್ಮ ಯಜಮಾನ್ರಿಗೆ ಹೇಳಿದ್ದಾರೆ. ನಮ್ಮ ಯಜಮಾನ್ರ ಹೆಸರು ಶ್ರೀಶೈಲ. ಅವ್ರಿಗೆ ಉಡುಪಿಯಲ್ಲಿ ಯಾರು ಶ್ರೀಶೈಲ ಅಂತ ಕರೆಯಲ್ಲ, ಶೈಲೇಶ್ ಅಂತ ಕರೀತಾರೆ. ನಾನೇನಂತ ಕರಿತೀನಿ ಅಂತಂದರೆ ನಾನು ಏನೂ ಕರೆಯಲ್ಲ, ಮಾಮ ಅಂತೇನೆ. ಯಾಕಂದ್ರೆ ನಮ್ಮ ಕಡೆ ನನ್ನ ತಾಯಿ ತಮ್ಮ ಎಲ್ಲ ಸೋದರ ಮಾವ ಇರೋದ್ರಿಂದ ಆಗ ಅದು ರೂಢಿ ಬಿದ್ದುಬಿಟ್ಟಿದೆ, ಮಾಮ ಅಂತೇನೆ. ಒಮ್ಮೊಮ್ಮೆ ತುಂಬ ಇದು ಆದರೆ ಶೈಲೇಶ ಅಂತ ಕರಿತೀನಿ, ಆ ಥರ ಇದೆ. ಅದಕ್ಕಾಗಿ ಯಜಮಾನ್ರೆ ಅಂತೇಳಿ ನಾನು ಜಾಸ್ತಿ ಕರಿತೀನಿ, ನಾನು ಕರೀತೀನಿ ಜಾಸ್ತಿ ಯಜಮಾನ್ರೆ ಅಂತೇಳಿನೇ. ಹಾಗಾಗಿ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಹೇಳಿದ್ರಂತೆ ಅವರು, ಈ ಥರ ಅಲ್ಲಿ ಸಿಗುತ್ತೆ ಹೋಗಿ ತೊಗೊಂಬ ಅಂತ ಹೇಳಿದಾರಂತೆ. ನನಗೆ ಗೊತ್ತಿಲ್ಲ, ಮನೆಗೆ ಬಂದಮೇಲೆ ಗೊತ್ತೈತೆ. ಆದರೆ ನಾನು ಅದನ್ನು ಅನ್ಬಾಕ್ಸಿಂಗ್ ನಾನು ಮಾಡಿಲ್ಲ, ನೋಡಲಿಲ್ಲ ಎಷ್ಟರವರೆಗೂ. ಶ್ರೇಯ ಮಾಡಿ ನೋಡಿದಾಳೆ. ಯಾಕಂದರೆ ನನಗೆ ಗೊತ್ತಿಲ್ಲ ನಿನ್ನೆ ಅವರು ತಂದದ್ದು. ನಾನು ಅವರು ತರುವಾಗ ಸಾಧಾರಣ ತರಕಾರಿ ಎಲ್ಲ ತಂದು ಮನೆಗೆ ಬಿಟ್ಟು ಹೋದರು, ವಾಪಸ್ ರಿಟರ್ನ್ ಹೋದರು. ಆವಾಗ ಅವರು ತರುವಾಗ ಲೇಟಾಗಿತ್ತು, ನಿನ್ನೆ ತುಂಬ ಲೇಟಾಗಿತ್ತು, 10, 10:30 ಏನಾಗಿತ್ತು. ನಾನು ಮಾತ್ರೆ ತೊಗೊಂಡಿದ್ನೆಲ್ಲ, ಮಲ್ಕೊಂಡಿದ್ದೆ. ಶ್ರೇಯಾ ಓದ್ತಾಯಿದ್ಲು. ನಿನ್ನೆ ಸ್ವಲ್ಪ ಬೇಗ ಮಲಗಿದ್ದೆ, ಶ್ರೇಯಾ ಓದ್ತಾಯಿದ್ಳು. ಅವ್ರ ಪಪ್ಪ ಬಂದು ತೋರಿಸಿದ್ರಂತೆ. ಅವಳು ಹೇಳಿದ್ಲಂತೆ, ಅಮ್ಮನಿಗೆ ಈಗ ತೋರ್ಸೋದು ಬೇಡ, ಮಲಗಿದ್ದಾಳಪ್ಪ, ನಾನು ಬೆಳಗ್ಗೆ ತೋರಿಸ್ತೀನಿ ಅಂತೇಳಿ. ಆ ಬೆಳಗ್ಗೆ ಹೇಳಿದರು, ಆದರೆ ನಾನು ಇನ್ನೂವರೆಗೆ ನೋಡಿಲ್ಲ. ನಿಮ್ಗೆ ತೋರಿಸುವಾಗ ನೋಡ್ತೀನಿ. ಇಟ್ಟು ಹೋಗಿದ್ದಾಳೆ ಶ್ರೇಯಾ. ನಾನು ಈಗ ಬಟ್ಟೆ ತೊಳ್ಕೊಂಬರ್ತೀನಿ, ಅದನ್ನು ಅನ್ಬಾಕ್ಸಿಂಗ್ ಮಾಡಿ ನಿಮಗೆ ತೋರಿಸ್ತೀನಿ ಏನಂತೇಳಿ. ಯಜಮಾನ್ರ ಕಡೆಯಿಂದ ಬಂದಿರೋಂಥ ಗಿಫ್ಟ್ ಅದು. ಯಜಮಾನ್ರ ಕಡೆಯಿಂದ ಸರ್ಪ್ರೈಸಾಗಿ ಯಾವಾಗಲೂ ಬಂದಿಲ್ಲ, ಫಸ್ಟ್ ಟೈಮ್ ಬಂದಿದೆ ಇದು ಗಿಫ್ಟು, ಯಾವಾಗಲೂ ಇಲ್ಲ. ಅವರಿಗೂ ಗೊತ್ತಿಲ್ಲ. ಅಲ್ಲಿದೆ ಹೋಗು, ನಾನು ಕಾಲ್ ಮಾಡಿ ಹೇಳ್ತೀನಿ, ಅವ್ರು ಕೊಡ್ತಾರಂತ ಹೇಳಿದ್ರಂತೆ. ಅದಕ್ಕಾಗಿ ತಂದಿದ್ದಾರೆ. ಅವ್ರಿಗೆ ಅಷ್ಟೊಂದು ಇದು ಆಗಲ್ಲ, ಅವ್ರೇನು ಗಿಫ್ಟ್ ಅಂಥೇಳಿ ಹೋಗಿ ಒಬ್ಬರೇ ಹೋಗಿ ತರೋದಿಲ್ಲ ಯಾವಾಗಲೂ. ಏನೇ ತರಬೇಕಾದ್ರೆ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ನಿನ್ನೆ ಇಲ್ಲ, ಹೊರಗೆ ತಂದಿದ್ದಾರೆ. ಅದು ಖುಷಿ ಆಯಿತು ನನಗೂ ಕೂಡ. ನೋಡ್ತೇನೆ ಫ್ರೆಂಡ್ಸ, ಬಂದಮೇಲೆ ಅನ್ಬಾಕ್ಸಿಂಗ್ ಮಾಡ್ತೀನಿ ಏನಂತೇಳಿ ನಿಮಗೆ ಬಂದಮೇಲೆ ಸಿಗ್ತೀನಿ.
ನೋಡಿ ಇಲ್ಲಿ ಫ್ರೆಂಡ್ಸ್, ನಾನೇನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಬಟಲ್ ಕೊಡ್ ಪಲ್ಯ. ಬಟಲ್ ಕೊಡ್ ಪಲ್ಯ ಮಾಡ್ಬೇಕಾದ್ರೆ ಬಟಲ್ ಕೊಡನ್ನ ಕ್ಲೀನ್ ಮಾಡಿ ತೊಳೆದು ಒಳಗಡೆ ಅದು ಬೀಜ ಇರಲಿ ಇಲ್ಲದೆ ಇರಲಿ ಸ್ವಲ್ಪ ತಿರುಳೆಲ್ಲ ಇರುತ್ತೆ, ತೆಗಿಬೇಕಾಗತ್ತೆ. ತೆಗೆದು ಈ ಥರ ಈಗ ಕಟ್ ಮಾಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಇದನ್ನು ಹುರಿತೇನೆ. ಅಂದರೆ ಇದನ್ನು ಹುರಿಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಪದಾರ್ಥ ಮಾಡ್ಲಿಕ್ಕೆ ಹೋದರೆ ಸ್ವಲ್ಪ ಗಟ್ಟಿ ಅನಿಸುತ್ತೆ ಮತ್ತು ಸ್ವಲ್ಪ ಸ್ಮೆಲ್ ಬರುತ್ತೆ. ಈ ಥರ ನಾವು ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಹುರ್ಕೊಂಡ್ರೆ ಸ್ವಲ್ಪ ಬಟಲ್ ಕೊಡ್ದು ಸ್ಮೆಲ್ ಹೋಗಲ್ಲ. ನೋಡಿ, ಮಕ್ಕಳು ಬಟಲ್ ಕೊಡೋ ಸ್ಮೆಲ್ ಇದೆ ಅಂತ ಹೇಳಿ ತಿನ್ನೋದಿಲ್ಲ ಫ್ರೆಂಡ್ಸ್. ಈ ಥರ ನಾವು ಮಾಡಿಕೊಟ್ರೆ ಮಕ್ಕಳು ತಿಂತಾರೆ, ಖುಷಿ ಆಗುತ್ತೆ. ಇದನ್ನ ಈಗ ನಾನು ಒಂದು 7ರಿಂದ 8 ನಿಮಿಷಗಳ ಕಾಲ ಚೆನ್ನಾಗಿ ಇದು ನಾನು ಹುರ್ಕೋತೇನೆ. ಈಗ ನೋಡಿ, ಈಗ ಇಷ್ಟು ಹುರಿದಿದ್ದಾವೆ ಫ್ರೆಂಡ್ಸ. ಇದನ್ನ ಒಂದು 75% ಹುರಿದಿದೆ. ನಾನು ಇದನ್ನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ, ತಗೊಂಡ್ಬಿಡ್ತೇನೆ. ನೋಡಿ, ಒಂದು ಪ್ಲೇಟಿಗೆ ತೆಗೆದಿದ್ದೇನೆ. ಅದೇ ಕಡಾಂಗಿ ನಾನು ಮತ್ತೆ ಇಟ್ಟಿದ್ದೇನೆ ಫ್ರೆಂಡ್ಸ್. ಅದಕ್ಕೆ ನಾನು ಮತ್ತೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಒಂದು ದೊಡ್ಡ ಟೇಬಲ್ ಸ್ಪೂನಿಂದ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದೆ. ಅದಕ್ಕೆ ಸ್ವಲ್ಪ ನಾನೀಗ ಕರಿಬೇವನ್ನು ಕೂಡ ಸೇರಿಸ್ತೇನೆ. ಕರಿಬೇವು ಕೂಡ ಹಾಕಿದೆ. ಮತ್ತು ಅದಕ್ಕೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥದ್ದು ಒಂದು ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇದನ್ನೀಗ ಎಣ್ಣೆಗೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಕೆಂಪಾಗೋ ರೀತಿ ಇಲ್ಲಿ ನಾವು ಫ್ರೈ ಮಾಡಬೇಕು. ನೋಡಿ, ಈ ಥರ ನಾವು ಇದನ್ನ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಈಗ ಈ ಟೊಮೆಟೊ ಕೂಡ ಹಾಕ್ತಾ ಇದ್ದೀನಿ ನಾನು. ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಒಂದು ಟೊಮೆಟೊನ ಇಲ್ಲಿ ಕಟ್ ಮಾಡಿ ಹಾಕಿದ್ದೇನೆ. ಇದು ಈಗ ಮೆತ್ತಗಾಗಬೇಕು, ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಬಟ್ಟಲ್ ಕೊಡು ಅಥವಾ ಪಡವಲಕಾಯಿ ಪಲ್ಯ. ಇದೀಗ ಚೆನ್ನಾಗಿ ಮೆತ್ತಗಾಗಬೇಕು ಟೊಮೆಟೊ ಈರುಳ್ಳಿ. ಫ್ರೆಂಡ್ಸ್ ನೋಡಿ, ಟೊಮೆಟೊ ಈರುಳ್ಳಿ ಎರಡು ಮೆತ್ತಗಾಗಿದೆ. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನೀಗ ಮಿಕ್ಸ್ ಮಾಡ್ಕೋತೇನೆ ಇದೇ ಥರ ಈಗ ಚೆನ್ನಾಗಿ ಎಲ್ಲ. ಇದಕ್ಕೆ ಎಣ್ಣೆಯಲ್ಲಿ ಚಿಲ್ಲಿ ಪೌಡರ್ ಫ್ರೈ ಆಗಬೇಕು. ಈಗ ನೋಡಿ, ಇದಕ್ಕೆ ನಾನೇನು ಮಾಡ್ತಾ ಇದ್ದೀನಪ್ಪ ಅಂದರೆ, ನಿನ್ನೆ ನೈಟು ಮಲಗುವಾಗ ನಾನು ಬೇಳೆ ನೆನೆ ಇಟ್ಟಿದ್ದೆ. ತೊಗರಿ ಬೇಳೆ ಇದು, ನಾವು ಮನೆಯಲ್ಲಿ ಮಾಡಿರುವಂಥ ತೊಗರಿ ಬೇಳೆ ಇದೆ. ಇದನ್ನೆಲ್ಲ ನಾನೀಗ ಇದಕ್ಕೆ ಹಾಕೊಂಡ್ಬಿಡ್ತೇನೆ ಫ್ರೆಂಡ್ಸ. ನೋಡಿ, ಇದನ್ನು ನಾನೀಗ ತೊಗರಿ ಬೇಳೆನ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇದರೊಟ್ಟಿಗೆನೆ ಚೆನ್ನಾಗಿ ನಾವೀಗ ಇದನ್ನು ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಇದಕ್ಕೆ 1 ಕಪ್ ನೀರನ್ನು ನಾನು ಆ್ಯಡ್ ಮಾಡ್ತೀನಿ. ಸ್ವಲ್ಪ ಬೇಳೆ ಬೇಯಬೇಕಾಗುತ್ತೆ ಚೆನ್ನಾಗಿ ಇದು.
ನೋಡಿ, ನಾನಿಲ್ಲಿ ಒಂದು ಕಪ್ನಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಇದು ಬೇಳೆ ಚೆನ್ನಾಗಿ ಬೇಯಬೇಕು, ಕುದಿಬೇಕು. ಯಾಕಂದರೆ ಬೇಳೆ ತೊಗರಿಬೇಳೆ ಗಟ್ಟಿ ಇರೋದ್ರಿಂದ ಕುದಿಬೇಕಾಗುತ್ತೆ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಬೇಕು ನಮಗೆ ನೋಡಿಕೊಂಡು ಉಪ್ಪು ಕೂಡ ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ಕೂಡ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಡ್ತೀನಿ. ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕುದಿಬೇಕು ಇದು ಬೇಳೆ. ಈಗ ನೋಡಿ, ಬೇಳೆ ಈಗ ಅರ್ಧ ಕುದ್ದಿದೆ ಫ್ರೆಂಡ್ಸ್. ಸ್ವಲ್ಪ ನೀರು ಇರುವಾಗ ನಾವು ಇದನ್ನು ಬಟಲ್ ಕೂಡ ಫ್ರೈ ಮಾಡಿಟ್ಟಿರೋಂಥದ್ದು ಎಲ್ಲವನ್ನು ಇದಕ್ಕೆ ಹಾಕೋಬೇಕಾಗುತ್ತೆ. ನೋಡಿ, ಇದನ್ನೀಗ ನಾವು ಮಿಕ್ಸ್ ಮಾಡ್ಕೋಬೇಕು ಇದರೊಟ್ಟಿಗೆ. ಈಗ ಎರಡೂ ಸೇರಿ ಚೆನ್ನಾಗಿ ಕುದಿಬೇಕು. ಇದೀಗ ಇದೆರಡು ಸೇರಿ ಮತ್ತೆ ನಾನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಕುದಿಬೇಕು. ಸಾರಿ, ಕುದೀಲಿ ಫ್ರೆಂಡ್ಸ್. ಇದು ನೋಡಿ, ಪಲ್ಯ ಕುದ್ದಿದೆ ಫ್ರೆಂಡ್ಸ, ರೆಡಿ ಆಯಿತು ಚೆನ್ನಾಗಿ. ನೋಡಿ, ಈಗ ಒಂದು ಸತಿ ತಿರುಗಿಸ್ಕೊಂಡು ಸ್ವಲ್ಪ ನೀರಿದೆ, ಇಲ್ಲಾಂದರೆ ಉದುರು ಉದುರಾಗುತ್ತೆ. ಇರಬೇಕು ನೀರು, ಒಂದು ಚಿಕ್ಕ ಕಪ್ಪಿಂದ ನೀರಿದ್ರೆ ಸಾಕು ನಮಗೆ. ಈಗ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಇದನ್ನು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ. ಮುಚ್ಚಿದ ಮೇಲೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತೇನೆ ಕಟ್ ಮಾಡಿದ್ದು. ಫ್ರೆಂಡ್ಸ್, ಆಗ ಹಾಕಿದರೆ ತುಂಬ ಬಿಸಿ ಇರುತ್ತೆ, ಅಷ್ಟು ಕಾಣೋದಿಲ್ಲ ಅಂಥೇಳಿ ನಾನು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟ ಮೇಲೆ ಹಾಕಿದ್ದೇನೆ. ಈಗ ನೋಡಿ, ನೋಡಿದರೆ ನೀರೆಲ್ಲ ಕಮ್ಮಿ ಆಗಿದೆ, ಚೆನ್ನಾಗಿ ಬಂದಿದೆ. ನೋಡಿ, ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬೇಡಿ, ಒಂದು ಲೈಕ್ ಕೂಡ ಮಾಡಿ. ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಂದು ಸತಿ ಹೀಗೆ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೆ ಕಮೆಂಟ್ ಕೂಡ ಮಾಡಿ ಹೇಳಿ. ಫ್ರೆಂಡ್ಸ, ನೋಡಿ, ಈಗ ಬಟ್ಟೆದೆಲ್ಲ ತೊಳೆದು ಹಾಕಿದೆ. ತೊಳೆದು ಹಾಕಿ ಒಂದು ರೆಸಿಪಿ ಕೂಡ ಮಾಡಿದ್ನಿ. ರೆಸಿಪಿ ಮಾಡಿದ್ದೀನಿ. ಏನಪ್ಪ ಅದು ಅಂತಂದರೆ, ನಮ್ಮ ಯಜಮಾನ್ರು ಕೊಟ್ಟಿರೋಂಥ ಸರ್ಪ್ರೈಸ್ ಗಿಫ್ಟು. ನಾನು ಬೆಳಗ್ಗೆ ನೋಡಿದೆ, ಆದರೆ ಬೆಳಗ್ಗೆ ಶ್ರೇಯಾ ಕಾಲೇಜ್ಗೆ ಹೋಗೋದ್ರಿಂದ ನನಗೆ ಟೈಮ್ ಸಿಗೋದಿಲ್ಲ. ಬೆಳಗ್ಗೆ ಅವಳು ಹೋಗುವಷ್ಟರಲ್ಲಿ ತಿಂಡಿ ಎಲ್ಲ ಮಾಡಬೇಕಲ್ಲ, ಸಿಗೋದಿಲ್ಲ ನನಗೆ ಅಷ್ಟು ಈಸಿಯಾಗಿ ಟೈಮು. 8, 8:30 ತನಕ ನನಗೆ ಬೇಗ ಟೈಮ್ ಸಿಗೋದಿಲ್ಲ. ಆಮೇಲೆ ಟೈಮ್ ಸಿಗುತ್ತೆ ಅವಳು ಹೋದ್ಮೇಲೆ. ಅದೇನಪ್ಪ ಅಂದರೆ ಮೈಕ್ ಕಾಣಿಸುತ್ತೆ ನಿಮಗೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಕೂಡ ನಮ್ಮ ಯಜಮಾನ್ರು ಬೆಳಗ್ಗೆ ಹೇಳಿದರು, ಮತ್ತು ಫೋನ್ ಮಾಡಿ ಕೂಡ ಕೇಳಿದೆ. ಈಗ ನೋಡಿ, ಮೈಕ್ ತಂದಿದ್ದಾರೆ. ಇದು ರೇಟ್ ಕೂಡ ಹೇಳ್ತೀನಿ. ನನಗೆ ಇದಕ್ಕೆ ರೇಟ್ ಜಾಸ್ತಿ ಇದೆ ಅಂಥೇಳಿ ನಾನು ಗೊತ್ತಿರಲಿಲ್ಲ. ಜಾಸ್ತಿ ಅಂದರೆ ತುಂಬ ಇದೆ ಅಂದ್ಕೊಂಡಿದ್ದೆ, ಅಷ್ಟಿಲ್ಲ, ನಾನು ಅಂದ್ಕೊಂಡಷ್ಟೇನು ಇಲ್ಲ. ಎಷ್ಟು ದಿನ ಬರುತ್ತೋ ಬರಲಿ, ಪರವಾಗಿಲ್ಲ. ಮೊದಲೇದಾಗಿ ಯಜಮಾನ್ರು ಕೊಡಿಸಿರೋಂಥ ಗಿಫ್ಟ್ ಅಂದರೆ ಏನೇ ತೊಗೋಬೇಕಾದ್ರೂ ನನ್ನನ್ನು ಕರ್ಕೊಂಡು ಹೋಗ್ತಿದ್ರು. ಫಸ್ಟ್ ಅವರೇ ಹೋಗಿ ತಂದಿದ್ದಾರಲ್ಲ, ಅದು ಒಂದು ಖುಷಿ ಇದೆ ನನಗೆ. ಇದನ್ನು ಎಷ್ಟು ಕೊಟ್ಟಿದ್ದಾರೆ ಅಂದರೆ 300 ರೂಪಾಯಿ ಅಂತೆ, 300 ಕೊಟ್ಟಿದ್ದಾರೆ. ಇದು ಫುಲ್ ಪ್ಯಾಕ್ ಇತ್ತು. ಬೆಳಗ್ಗೆ ಶ್ರೇಯಾನ ಇದನ್ನು ಮಾಡಿದ್ದಾಳೆ.
ನೋಡಿ, ಇಲ್ಲಿ ಈ ಥರ ಇದೆ ಬಾಕ್ಸು. ಇದು ಫುಲ್ ಓಪನ್ ಇದೆ ಈ ಥರ. ನೋಡಿ, ಮೈಕ್ ಕೊಟ್ಟಿದ್ದಾರೆ ಇಲ್ಲಿ. ತೆಗೀರಪ್ಪ ಇದನ್ನು. ನೋಡಿ, ಈ ಥರ ಇದೆ. ಹಾಂ, ಇದನ್ನು ಮೊಬೈಲಿಗೆ ಹಾಕಬೇಕಂತೆ. ನಾವು ವಿಡಿಯೋ ಮಾಡ್ಬೇಕಾದ್ರೆ, ಮಾತಾಡಬೇಕಾದ್ರೆ ಇದನ್ನು ಮೊಬೈಲಿಗೆ ಹಾಕಬೇಕು. ಮತ್ತು ಇದನ್ನು ಮೈಕ್ ಒಂದೇ ಇದೆ ಮೈಕು, ಅಟ್ಯಾಚ್ ಮಾಡ್ಕೋಬೇಕಂತೆ ನಾವು. ಎಲ್ಲಿ ಇದು ಈ ಥರ ಅಟ್ಯಾಚ್ ಮಾಡ್ಕೊಂಡು ಮಾತಾಡಬೇಕಂತೆ. ಇದಕ್ಕೆ ಇನ್ನೊಂದು ಕೊಟ್ಟಿದ್ದಾರೆ, ಏನಂದರೆ ಚಿಕ್ಕದಿದೆ, ಅದು ಕೂಡ ತೋರಿಸ್ತೀನಿ. ಇಲ್ಲಿದೆ, ಇಲ್ಲಿದೆ ನೋಡಿ. ಐಫೋನ್ ಎಲ್ಲ ಬರ್ತಾವೆ ನೋಡಿ, ಈಗ ಐಫೋನಿಗೆ ಹಾಕಬೇಕು. ಐಫೋನ್ದಂತೆ ಇದು. ಐಫೋನ್ ಇದ್ದರೆ ಯೂಸ್ ಮಾಡೋದು, ಇಲ್ಲಾಂದರೆ ಇಲ್ಲ. ಮತ್ತು ಇದಕ್ಕೆ ಒಂದು ಚಾರ್ಜರ್ ಕೂಡ ಬಂದಿದೆ. ಇದನ್ನು ಚಾರ್ಜ್ ಮಾಡಬೇಕಂತೆ ಹೇಳಿದ್ದಾರೆ. ಚಾರ್ಜರು ನಾನು ಓಪನ್ ಮಾಡಿಲ್ಲ ನೋಡಿ, ಇಲ್ಲಿ ಹಾಗೆ ಇದೆ. ಟೈಟ್ ಆಗಬೇಕಾಗುತ್ತೆ ನೋಡಿ. ಚಾರ್ಜರ್ ಬಂದಿದೆ, ಚಿಕ್ಕದೊಂದು ಚಾರ್ಜರ್ ಕೊಟ್ಟಿದ್ದಾರೆ. ಇದಕ್ಕೀಗ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಮೊಬೈಲ್ದೇ ಯೂಸ್ ಮಾಡ್ಬೋದು ಅಂತ ಹೇಳಿದಾರಂತೆ. ಫೋನ್ ಮಾಡಿ ಕೂಡ ಕೇಳಿದೆ ನಾನು, ಅವ್ರು ಹಾಗೆ ಹೇಳಿದರು. ನಿಮಗೆ ಇದನ್ನು ಚಿಕ್ಕದು ವಯರ್ ಆಗುತ್ತೆ ಅಂದರೆ, ಇಷ್ಟೇ ಚಿಕ್ಕದಿರೋದ್ರಿಂದ ನಿಮ್ಮದು ಮೊಬೈಲ್ದೇ ಯೂಸ್ ಮಾಡ್ಕೊಳ್ಳಿ ಅಂದರೆ, ಮೊಬೈಲ್ದು ಇದು ಚಾರ್ಜರ್ ಹಿಂದಿಂದ ಇರ್ತಲ್ಲ, ಅದನ್ನು ಹಾಕಿ ಇದಕ್ಕೆ ಹಾಕಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಚಾರ್ಜರು ಇಲ್ಲಿ ಮೈಕಿಗೆ ಚಾರ್ಜಿಂಗ್ ಯೂಸ್ ಮಾಡಬೇಕು, ಇದಕ್ಕಲ್ಲ, ಮೈಕಿಗೆ ಮಾತ್ರ ಚಾರ್ಜರ್ ಹಾಕೋದಿದೆ ಇಲ್ಲಿ. ನೋಡಿ, ಇಲ್ಲಿ ಈ ಥರ ಇದೆ. ಇನ್ನೂ ಯೂಸ್ ಮಾಡಿಲ್ಲ ನಾನು. ಹೇಗೆ ಬರುತ್ತೆ ಸೌಂಡ್ ಅಂತೇಳಿ ಗೊತ್ತಿಲ್ಲ ನನಗೂ ಕೂಡ. ಈಗ ಇದನ್ನು ಗಿಫ್ಟ್ ಬಂದಿದೆ ನನಗೆ ನಮ್ಮ ಯಜಮಾನ್ರ ಕಡೆಯಿಂದ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನಂದೆ, ಈಗ ಯಾಕೆ ತರ್ಲಿಕ್ಕೆ ಹೋದ್ರಿ ಈಗ ಅಂಥೇಳಿ. ಇಲ್ಲ, ಅಮ್ಮಾರು ಹೇಳಿದರು, ಅದಕ್ಕಾಗಿ ನನಗೂ ಇದು ನಾನು ಕೇಳಿರಲಿಲ್ಲ ಎಲ್ಲಿ ಅಂಥೇಳಿ. ನಾನು ತುಂಬ ಜನಕ್ಕೆ ಸಹ ಅಂದಿದ್ದೆ, ಆದರೆ ಆನ್ಲೈನಲ್ಲಿ ಸಿಗುತ್ತೆ ಅಂತ ಹೇಳಿದರು. ಮೊಬೈಲ್ ಅಂಗಡಿಯಲ್ಲಿ ಏನೋ ಸಿಕ್ಕಿದೆ ಅಂತ ಹೇಳಿದರು. ತುಂಬ ಚೆನ್ನಾಗಿದೆ ಕೂಡ. ಬರೀ 300 ರೂಪಾಯಿ, 300. ನಾನೇನೋ ಕಾಸ್ಟ್ಲಿ ಇರ್ಬೋದು ಅಂತ ಅಂದ್ಕೊಂಡಿದ್ದೆ ಇಷ್ಟು ದಿನ ಆದ್ರೂ. ಸರ್ಪ್ರೈಸಾಗಿ ಸಿಕ್ಕಿದೆ, ಖುಷಿ ಆಯಿತು ನನಗೂ ಕೂಡ. ಯಜಮಾನ್ರು ಕೊಡಿಸಿದ್ರಲ್ಲ ಅನ್ನೋದೊಂದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದೇ ನೋಡಿ ನನ್ನ ಸರ್ಪ್ರೈಸ್ ಗಿಫ್ಟ್. ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ನನಗೆ ಕೊಟ್ಟಿದ್ದಾರೆ 300 ರೂಪಾಯಿ ಅಂತೆ. ಚೆನ್ನಾಗಿದೆ ಮಾತ್ರ, ಮಸ್ತಾಗಿದೆ ನೋಡಿ. ನಾನು ಎರಡು ಇರುತ್ತೆ ಮೈಕ್ ಅಂತ ಮಾಡಿದೆ, ಇಲ್ಲಂತೆ ಎರಡೆರಡು ಸೆಟ್ಟ ಎಲ್ಲ ತೊಗೊಂಡ್ರೆ ಬರುತ್ತೆ. ಇಲ್ಲಾಂದರೆ ತುಂಬ ಕ್ವಾಲಿಟಿದು ತೊಗೊಂಡ್ರೆ ಎರಡು ಮೂರು ಮೈಕ್ ಬರ್ತಂತೆ. ಇದು ಒಂದು ಬಂದಿದೆ ನಮಗೆ ಮೈಕು.
ಇಲ್ಲಿ ಈ ಥರ ನಾವು ಜಾಯಿಂಟ್ ಮಾಡ್ಕೋಬೋದು, ಇಲ್ಲ ಕೈಯಲ್ಲಿ ಹಿಡ್ಕೊಂಡಾದರೂ ಮಾತಾಡ್ಬೋದಂತೆ. ಚೆನ್ನಾಗಿದೆ. ಮತ್ತು ಮೊಬೈಲಿಗೆ ಕೂಡ ಅಟ್ಯಾಚ್ ಮಾಡೋದು. ಇದು ಮೊಬೈಲ್ ನಾವು ಪಿನ್ ಹಾಕ್ತೀವಿ ನೋಡಿ, ಚಾರ್ಜರ್ ಪಿನ್ ಅಲ್ಲಿ ಹಾಕಿದರೆ ಆಯಿತು ಮೊಬೈಲಿಗೆ. ಮತ್ತು ಒಂದು ಸೆಟ್ಟಿಂಗ್ಸಲ್ಲಿ ಹೋಗಿ ನಾವು ಆನ್ ಮಾಡ್ಕೋಬೇಕು ಇದ್ರದ್ದೊಂದು. ಅದನ್ನು ಕೂಡ ಫೋನ್ ಮಾಡಿ ಹೇಳಿದರು. ನಾನು ಆನ್ ಮಾಡಿದ್ದೇನೆ ಈಗ ಹಾಕಿ. ಅದಕ್ಕಾಗಿ ಫ್ರೆಂಡ್ಸ ಈಗ ಇದನ್ನು ತಂದು ಕೊಟ್ಟಿದ್ದಾರೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ವಿಡಿಯೋ ನೋಡಿ ಲೈಕ್ ಮಾಡಿ ಪ್ಲೀಸ್, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ. ಹೇಗಿದೆ ಯಜಮಾನ್ರು ಕೊಟ್ಟಿರೋಂಥ ಸರ್ಪ್ರೈಸ್ ಗಿಫ್ಟು? ನಾನು ಪೇಮೆಂಟು ಇಲ್ಲ ಏನೂ ಇಲ್ಲ, ಯಾಕೆ ಇಷ್ಟೊಂದೆಲ್ಲ ಕಷ್ಟ ಮಾಡೋದು ಅಂತ ಬಿಟ್ಬಿಟ್ಟಿದ್ದೆ. ಯಜಮಾನ್ರು ಕೂಡ ಹೇಳಿದ್ದಿಲ್ಲ. ಯಜಮಾನ್ರು ಕೂಡ ತರಲಿಕ್ಕೆ ಅಂಥೇಳಿ ಯಾವಾಗಲೂ ಹೇಳಿಲ್ಲ ನಾನು. ಅವ್ರು ಏನೇ ತರಬೇಕಾದ್ರೂ ನನ್ನನ್ನು ಕರ್ಕೊಂಡು ಹೋಗಿ ತರ್ತಿದ್ರಲ್ಲ, ನಾನು ಅವರಿಗೆ ಹೇಳೋದಕ್ಕೂ ಹೋಗಿರಲಿಲ್ಲ. ಈಗ ನಮ್ಮದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ನಮಗೀಗ ಒಂದೊಂದು ರೂಪಾಯಿನೂ ತುಂಬ ದೊಡ್ಡದಾಗ್ತಾ ಇದೆ, ಅದಕ್ಕಾಗಿ ಹೇಳಿರಲಿಲ್ಲ. ನಿನ್ನೆ ಅವರು ನಮ್ಮ ಮನೆಯವ್ರು ಹೇಳಿದ್ರಂತೆ, ಇಲ್ಲ ಹೋಗಿ ತೊಗೊಂಬ, ಅಲ್ಲಿ ಒಳ್ಳೇದಿದೆ, ನಾನು ಹೇಳ್ತೀನಿ ಅನ್ನೋ. ಮತ್ತು ಅಲ್ಲಿ ಹೋಗಿ ತಂದಿದ್ದಾರೆ ಅವರೇ. ಆದರೆ ನನಗೂ ಕೂಡ ಹೇಳಿರಲಿಲ್ಲ. ಇರಲಿ ಫ್ರೆಂಡ್ಸ, ತಂದಿದ್ದಾರೆ, ಖುಷಿ ಆಯಿತು. ನಾನಂದೆ ಯಾಕೆ ತರ್ಲಿಕ್ಕೆ ಹೋದ್ರಿ, ಈಗ ಸ್ವಲ್ಪ ದಿನ ಬಿಟ್ಟು ನೋಡ್ತಿದ್ವಲ್ಲ ಮತ್ತು ಮುಂದೆ. ನನ್ನ ವಯಸ್ಸೇನು ಸಿಕ್ಕಾಪಟ್ಟೆ ದೊಡ್ಡದಿದೆ, ರ್ಯಾಶಾಗಿ ಕಾಣಿಸುತ್ತೆ. ನಾನೇ ಫೋನಲ್ಲಿ ಮಾತಾಡ್ಬೇಕಾದ್ರೆ ನಿಧಾನ ಮಾತಾಡ್ತೀನಿ, ನನ್ನ ವಾಯ್ಸ್ ತುಂಬ ಜೋರಿದೆ. ಈಗ ಹುಷಾರಿಲ್ಲ ಅಂಥೇಳಿ ಅಷ್ಟೇ ಆ ಥರ ಇದೆ. ಅದಕ್ಕಾಗಿ ನಾನು ಕೂಡ ಇದನ್ನು ಯೋಚನೆ ಮಾಡಿದ್ದಿಲ್ಲ. ಹೇಳ್ತಾಯಿದ್ರು ಎಲ್ಲರೂ, ಮೆಸೇಜಲ್ಲಿ ಕೂಡ ಹೇಳ್ತಾಯಿದ್ರು, ಯಾರಾದರೂ ಕಾಲ್ ಮಾಡಿದರೆ ಸ್ವಲ್ಪ ವಯಸ್ಸು ಇದಾಗುತ್ತೆ ಮೈಕ್ ತಗೋ ಅಂತೇಳಿ. ನಾನು ತುಂಬ ಸತಿ ಕೂಡ ಹೇಳಿದ್ದೀನಿ. ಆದರೂ ನಾನು ಅದ್ರ ಬದಲು ತೊಗೋಬೇಕನ್ನೋ ಯೋಚನೆ ಮಾಡಿರಲಿಲ್ಲ. ಯಾವಾಗಲಾದರೂ ಆನ್ಲೈನಲ್ಲಿ ತರಿಸ್ಕೊಂಡ್ರೆ ಆಯ್ತಲ್ಲ ಅಂತ ಬಿಟ್ಟಿದ್ದೆ. ಈಗ ಯಜಮಾನ್ರು ತಂದರು, ಅವ್ರನ್ನ ಬೈಯೋದಕ್ಕೂ ಬರಲ್ಲ, ಏನೂ ಬರಲ್ಲ, ಸುಮ್ಮನೆ ಅದೇ ಮತ್ತೆ ಎಂತ ಮಾಡೋದು ಈಗ ಅಂಥೇಳಿ. ಅದಕ್ಕಾಗಿ ಫ್ರೆಂಡ್ಸ ಫೈನಲಿ ತಂದಿದ್ದಾರೆ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಯಾರಿಗಾದರೂ ಬೇಕಾದರೆ ನಾನು ಉಡುಪಿಯಲ್ಲಿದೆ, ಅಂಗಡಿ ಹೆಸರು ಕೂಡ ಹೇಳ್ತೀನಿ. ಮೈತ್ರಿ ಸ್ಯಾಮ್ಸಂಗ್ಸ್ ಅಂಥೇಳಿ ಕೃಷ್ಣ ಮಠಕ್ಕೆ ಹೋಗುವ ಹತ್ತಿರ ಇದೆ. ಕೃಷ್ಣ ಮಠಕ್ಕೆ ಹೋಗ್ತೀವಲ್ಲ ಅಲ್ಲಿದೆ. ನಾವು ಏನೇ ತರಬೇಕಾದ್ರೂ ಜಾಸ್ತಿ ಅಲ್ಲಿಗೆ ಹೋಗ್ತೇವೆ. ನಾನು ಮೈಕಿನ್ನು ಕೇಳಲಿಕ್ಕೆ ಹೋಗಿರಲಿಲ್ಲ. ಮೊನ್ನೆ ಮೊಬೈಲ್ ರಿಪೇರಿ ಮಾಡ್ಲಿಕ್ಕೆ ಹೋದಾಗ ಅದು ಏನೂ ಅದನ್ನು ವಿಚಾರ ಮಾಡಿದ್ದಿಲ್ಲ. ಆದರೂ ಬಂದಿದೆ ಅಂತೆ. ನಾನು ತುಂಬ ದಿನದ ಹಿಂದ್ಗಡೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕನ್ನುವಾಗ ನಾನು ಕೇಳಿದ್ದೆ. ಅವಾಗ ಹೇಳಿದ್ರು ನಮ್ಗೆ ಈಗ ನಾವಿನ್ನೂ ಅಂಗಡೀಲಿ ತರಿಸಿಲ್ಲ, ಆನ್ಲೈನಲ್ಲಿ ಬೇಕಾದರೆ ಸಿಗುತ್ತೆ ನೋಡಿ, ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಹೌದಾ ಅಂತ ಸುಮ್ಮನಾಗಿದ್ದೆ ನಾನು. ಈಗ ಯಜಮಾನ್ರಿಗೆ ಸಿಗುತ್ತೆ ಹೋಗಿ ಅಂಥೇಳಿ ತರಿಸಿದ್ದಾರೆ. ಫೈನಲಿ ಸಿಕ್ಕಿದೆ ಫ್ರೆಂಡ್ಸ. ಹೇಗಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಒಂದು ರೆಸಿಪಿ ಆ್ಯಡ್ ಮಾಡ್ತೇನೆ ಇದರೊಟ್ಟಿಗೆ. ರೆಸಿಪಿ ಮಾಡಿದೆ ಈಗ ಜಸ್ಟ್ ಒಂದು, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಮತ್ತು ಇವತ್ತಿನ ವ್ಲಾಗ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಲೆಂತಿ ಆಗುತ್ತೆ ಫ್ರೆಂಡ್ಸ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ಟೈಮ್ ಈಗ 3 ಗಂಟೆ ಆಗಿದೆ, ಮಧ್ಯಾಹ್ನ 3 ಗಂಟೆ ಆಗಿದೆ ಫ್ರೆಂಡ್ಸ. ಇವತ್ತು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ ನನಗೆ, ಹೊರಗಡೆ ಹೋಗಿ ಮತ್ತೆ ಬರ್ತೇನೆ.
ಇದನ್ನು ತೆಗೆದಿಡ್ತೀನಿ ಈಗೆಲ್ಲ ಪ್ಯಾಕ್ ಮಾಡಿ. ಮತ್ತು ಯಜಮಾನರು ಸ್ವಲ್ಪ ಹೊರಗೆ ಹೋಗಿದ್ದಾರೆ. ಇಲ್ಲ, ಇವತ್ತು ಶ್ರೇಯಾ ಕೂಡ ಲೇಟ್ ಮಾಡಿ ಬರ್ತಾಳೆ ಕಾಲೇಜಿಂದ. ಫೋನ್ ಮಾಡಿದ್ಲು ಈಗ, ಬೆಳಗ್ಗೆ ಬೇಗ ಬರ್ತೀನಿ ಅಂದ್ಲು, ಮಧ್ಯಾಹ್ನ ಮೇಲೆ ಕಾಲ್ ಮಾಡಿಲ್ಲಮ್ಮ, ಲೇಟ್ ಆಗುತ್ತೆ ನನಗೆ ಬರಲಿಕ್ಕೆ ಅಂತ ಹೇಳಿದಾಳೆ. ಹಾಗೆ ಫ್ರೆಂಡ್ಸ, ಮಧ್ಯಾಹ್ನ ಊಟ ಕೂಡ ಆಯಿತು, ಅಡುಗೆ ಮಾಡಿ ರೆಸಿಪಿ ಮಾಡಿದ್ವಿ, ಅದನ್ನೇ ಊಟ ಮಾಡಿದ್ದೀವಿ. ಆಯಿತು, ಈಗ ಇದನ್ನೆಲ್ಲ ಪ್ಯಾಕ್ ಮಾಡಿಟ್ಟು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ವಿಡಿಯೋ ಫುಲ್ಲು ನೋಡಿ. ಹಾಗಾಗಿ ಎಲ್ಲರೂ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ, ಎಲ್ಲರೂ ಹೇಳ್ತಾ ಇದ್ದೀರಿ ಮೆಸೇಜು ಫುಲ್ ಹಾಕಿ ಫುಲ್ ಹಾಕಿ ಅಂಥೇಳಿ. ಮೆಸೇಜ್ ನನಗೆ ಸ್ಪೀಡಾಗಿ ಹಾಕಲಿಕ್ಕೆ ಬರೋದಿಲ್ಲ. ಪ್ಲೀಸ್, ನಾನು ವಿಡಿಯೋ ಫುಲ್ ನೋಡ್ತೀನಿ ಎಲ್ಲರದು, ಇಲ್ಲ ಅಂತಲ್ಲ, ವಿಡಿಯೋ ನೋಡ್ತೀನಿ, ನಾನು ಕೆಲಸ ಮಾಡ್ತಾ ವಿಡಿಯೋ ನೋಡ್ತಾ ಇರ್ತೀನಿ. ಆದರೆ ಮೆಸೇಜ್ ನನಗೆ ಫುಲ್ ಹಾಕ್ಲಿಕ್ಕೆ ಬರೋದಿಲ್ಲ. ಯಾರದೇ ವಿಡಿಯೋ ನೋಡಿದರೂ ಸೂಪರ್ ವಿಡಿಯೋ ಅಂಥೇಳಿ ಮೆಸೇಜ್ ಹಾಕ್ತೀನಿ ಹೊರತು ನಂಗೆ ಬೇರೆ ಎಲ್ಲ ಹಾಕಲಿಕ್ಕೆ ಬರೋದಿಲ್ಲ. ಸ್ಪೆಲ್ಲಿಂಗ್ ಎಲ್ಲ ಮಿಸ್ಟೇಕ್ ಆಗ್ತಾವೆ ಅಂಥೇಳಿ ನನಗೆ ಹೆದರಿಕೆನೂ ಕೂಡ ಆಗುತ್ತೆ. ಶ್ರೇಯ ಇದ್ಲಂದರೆ ಹಾಕ್ಸಿರ್ತೀನಿ ಅವಳ ಕಡೆಯಿಂದ. ಅವಳು ಸಿಗೋದಿಲ್ಲ ನನಗೆ ಅಷ್ಟು ಈಸಿಯಾಗಿ. ಸಿಕ್ಕರೂ ಕೂಡ ಏನಾಗುತ್ತೆ, ಅವಳು ಬೈತಾಳೆ ನನಗೆ. ಅವಳದು ಓದು ಜಾಸ್ತಿ ಇರುತ್ತೆ, ನನಗೆ ಹೇಳಲಿಕ್ಕೂ ಮನಸ್ಸಾಗಲ್ಲ. ಒಂದೊಂದು ಸತಿ ಹೇಳಿದಾಗ ಬೈತಾಳೆ ಅವಳು. ನನಗೆ ಆಕೆಗೆ ಹೇಳೋದು ಬೇಡ ಅಂಥೇಳಿ ನಾನು ನನ್ನ ಕೆಲಸದಲ್ಲಿ ಅವಳನ್ನು ನನಗೆ ಇದನ್ನು ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಅವಳು ಓದೋದಿರುತ್ತಲ್ಲ, ಅದಕ್ಕಾಗಿ ಬೇಡ ಅಂಥೇಳಿ ನಾನು ಇದನ್ನು ಮಾಡೋಕ್ಕೆ ಹೋಗಲ್ಲ. ತುಂಬ ಜನ ಕೇಳಿದ್ರಿ, ಯಾಕೆ ನೀವು ಫುಲ್ ವಿಡಿಯೋ ನೋಡಿ ಅದ್ರ ಬದಲು ಕಮೆಂಟ್ ಯಾಕೆ ಹಾಕಲ್ಲ ಅಂತೇಳಿ. ಫುಲ್ ವಿಡಿಯೋ ನೋಡಿರ್ತೀನಿ ನಾನು ತುಂಬ. ಇನ್ನೊಂದೇನು ಗೊತ್ತಾ, ನನ್ನ ಮೊಬೈಲಲ್ಲಿ ನೆಟ್ ಈ ಸ್ವಲ್ಪ ಇರೋದ್ರಿಂದ ನಾನು ಎಲ್ಲರದ್ದು ವಿಡಿಯೋ ನೋಡೋದಕ್ಕೆ ಇದಾಗುತ್ತೆ ಇಲ್ಲ ಅಂತೆಲ್ಲ ನೆಟ್ಟು ಹಾಕ್ಸಿಲ್ಲ ನಮ್ಮ ಮೊಬೈಲಿಗೆ, ಸಾರಿ. ನಾವು ವೈಫೈ ಇದೆ ನಮ್ಮ ಮನೆಯಲ್ಲಿ, ನಾನು ಟಿವಿಯಲ್ಲೇ ನೋಡ್ತೀನಿ ಎಲ್ಲರೂ ವಿಡಿಯೋ, ಪ್ರತಿಯೊಬ್ಬರದು ಟಿವಿಯಲ್ಲಿ ನೋಡ್ತೀನಿ, ಮೊಬೈಲಲ್ಲಿ ನೋಡಲ್ಲ. ನಾನು ಕೆಲಸ ಮಾಡ್ತಾ ಟಿವಿಯಲ್ಲಿ ಹಚ್ಬಿಡ್ತೀನಿ. ಮೆಸೇಜ್ ಹಾಕಬೇಕಾದ್ರೆ ಫೋನಲ್ಲಿ ಹಾಕಿರ್ತೇನೆ, ಎಲ್ಲರೂ ತಪ್ಪು ತಿಳ್ಕೊಳ್ಳಿಕ್ಕೆ ಹೋಗಬೇಡಿ ಪ್ಲೀಸ್. ನನಗೆ ಮೆಸೇಜ್ ಹಾಕಲಿಕ್ಕೆ ಫುಲ್ಲಾಗಿ ಬರೋದಿಲ್ಲ. ಯಾರದೇ ವಿಡಿಯೋ ನೋಡಲಿ ಸೂಪರ್ ವಿಡಿಯೋ ಅಂತೇಳಿ ನಾನು ಮೆಸೇಜ್ ಕಳಿಸ್ತೇನೆ, ಯಾರೂ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಎಲ್ಲರದು ವಿಡಿಯೋ ಫುಲ್ ನೋಡಿರ್ತೇವೆ, ಹಾಗೇನಿಲ್ಲ. ಒಂದೊಂದು ಸತಿ ಅಂತೂ ನಾನು ನೋಡೋದಿಲ್ಲ. ಒಮ್ಮೊಮ್ಮೆ ಹಿಂದಿನ ನಿಮ್ಮ ವಿಡಿಯೋಗಳು ಚೆನ್ನಾಗಿ ಅನಿಸಿದ್ರು ಕೂಡ ನಾನು ಟಿವಿಯಲ್ಲಿ ಹಾಕಿ ನೋಡಿರ್ತೇನೆ. ನೀವೇನಾದರೂ ಹೊಸ ರೆಸಿಪಿ ಮಾಡಿದರೆ ಅದನ್ನು ಪದೇ ಪದೇ ನೋಡಿ ನಾನು ಕೂಡ ಕಲಿತಾ ಇದ್ದೀನಿ ಫ್ರೆಂಡ್ಸ. ಯಾರೂ ಆ ಥರ ಇದನ್ನು ಮಾಡ್ಲಿಕ್ಕೆ ಹೋಗಬೇಡಿ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಎಲ್ಲರಿಗೂ, ಬಾಯ್.